ಪುಟ್ಟಿ ಪುಟ್ಟಿ, ಯಾಕೋ ಪುಟ್ಟಿ ಏನ್ ಮಾಡ್ತಿದೀಯಾ? ಅದ್ಯಾಕೆ ಆ ಕಡೆ ತಿರ್ಕೊಂಡು ಒಬ್ಳೆ ಏನ್ ಮಾಡ್ತಿದ್ದೀ ಪುಟ್ಟಿ? ಏನಕ್ಕ ನೀನ್ ಯಾಕೆ ಬರಕ್ ಹೋಗಿದ್ದೆ ಈ ಕಡೆಗೆ? ಏನಾಯ್ತಂದ್ರೆ ಬೇಕಿತ್ತೆ ಏನಕ್ಕ? ನನಗೆ ಏನು ಬೇಡ ಕಣವ್ವ, ನೀನ್ ಯಾಕೆ ಹಿಂಗೆ ಒಬ್ಳೆ ಯೋಚನೆ ಮಾಡ್ತಾ ನಿಂತಿದೀಯ? ಏನಾಯ್ತವ ಪುಟ್ಟಿ? ಮಕನೇ ಒಂಥರ ಇಳ ಬಿಟ್ಟಂಗಾಗೈತಲ್ಲವ. ಯಾವಾಗ ನಗ್ ನಗ್ಕೊಂಡು ಆಟ್ ಖುಷಿಯಾಗಿರ್ತಾ ಇದ್ದ ಹುಡುಗಿ ನೀನು, ಯಾಕೆ ಮಕ ಒಂಥರ ಮಾಡ್ಕೊಂಡಿದೀಯ? ಏನಾಯ್ತವ, ಬೇಜಾರಾಯ್ತಾ ನಿಂಗಮ್ಮನ ಮಾತು ಕೇಳಿ? ಹಾ? ಏ ಇಲ್ಲ ಕಣಕ್ಕ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ? ಏ ನನಗೆ ಯಾಕೆ ಬೇಜಾರಾಗಬೇಕು? ನನ್ನ ಪಾಡಿಗೆ ನಾನು ಸುಮ್ಕೆ ಹಿಂಗೆ ಅಲ್ಲೇನೋ ನೋಡ್ತಾ ನಿಂತಿದ್ದೆ ಆಟೆಯ. ನನಗೆ ಯಾಕಕ್ಕ ಬೇಜಾರಾಗಬೇಕು? ನನಗೇನಂದ್ರೆ ಅಕ್ಕ ಬೇಜಾರಾಗಂಥದ್ದು ಬೇಜಾರು ಮಾಡ್ಕೊಳಕ್ಕೆ? ನಾನು ನಿನ್ನ ಇವತ್ತಿಂದ ನೋಡ್ತಾ ಇಲ್ಲವ ಕಣವ ಪುಟ್ಟಿ, ಹುಟ್ಟಾಗಿಂದ ನೋಡ್ತಾ ಇದ್ದೀನಿ. ನೀನು ಯಾವಾಗ ಹೆಂಗಿರ್ತೀಯೇ, ಹೆಂಗ್ ಹೆಂಗ್ ನಡಿತೀಯೇ, ನಿನ್ನ ಪ್ರತಿ ಒಂದು ಇದನ್ನು ನನಗೆ ಗೊತ್ತಾಗ್ಬಿಡ್ತದೆ ಕಣವ. ಮನ್ಸಿಗೆ ಬೇಜಾರಾಗವಳ, ಖುಷಿಯಾಗವಳ, ಸಂತೋಷ ಆಗವಳ ಎಲ್ಲ ತಿಳಿತತೆ ನನಗೆ. ನೀನು ನಿಂತಿರೋದು ನೋಡಿ ನಂಗೆ ಗೊತ್ತಾಯ್ತು ಬೇಜಾರಾಗಿ ನಿಂತಿದೀಯ ಅಂತ. ಅದೇನು ಹೇಳು, ಏನಾಯ್ತು ಅಂತವ? ಏನೂ ಇಲ್ಲ ಕಣಕ್ಕ, ಮನೇಲಿ ಇವತ್ತು ನನ್ನಿಂದ ಗಲಾಟೆ ಆಗ್ಬಿಡ್ತಲ್ಲ, ಅದು ಅಲ್ದೇ ನಿಂಗಕ್ಕಂಗೆ ಈ ಥರ ಬೇಜಾರಾಗ ಹಂಗೆ ಮಾಡ್ಬಿಟ್ನಲ್ಲ ಅಂತ ನನಗೆ ಒಂಥರ ಆಗೋಯ್ತು. ಆ ಹುಡುಗ ಯಾಕೆ ನಾನು ನೋಡಿದ್ನು, ಯಾಕೆ ಇಷ್ಟಪಟ್ನು ನಂಗಂತೂ ಗೊತ್ತಿಲ್ಲ. ಅದೇ ಈ ವಿಷಯಕ್ಕಾಗಿ ಮನೇಲಿ ಒತ್ತುರ್ದು ಆಯ್ತಲ್ಲ, ನಿಂಗಕ್ಕ ಅಂತಂತ ಮಾತೆಲ್ಲ ಆಡ್ಬಿಟ್ಲಲ್ಲ, ನಾನು ಸತ್ತೋಯ್ತೀನಿ ಅದು ಇದು ಅಂತ ಮನ್ಸಿಗೆ ಒಂಥರ ಆಗೋಯ್ತು ಕಣೆ ಅಕ್ಕ. ಏನಪ್ಪ ಅದೇನೋ ಉಣ್ಲಿಲ್ಲ ತಿನ್ಲಿಲ್ಲ ಅದೇನೋ ಬಂದು ತಲೆಗೆ ಬಡಿತು ಅಂತಾರಲ್ಲ ಹಂಗೆ. ನಾನು ಆ ಹುಡುಗ ಯಾರು ಒಂದು ಸೈತ್ಲು ನೋಡಿಲ್ಲ ಕಣೆ ಅಕ್ಕ. ಆ ನೋಡೋಣ ಅಂತ ನಿಂಗೆ ಹೋದೆ, ನಿಂಗಕ್ಕನ ಹುಡುಗ ಹೆಂಗವನೇ ನೋಡೋಣ ಅಂತ ನಂಗೆ ಕಾಣಿಸ್ಲೂ ಇಲ್ಲ. ಅವ್ನು ಯಾವಾಗ ನನ್ನ ನೋಡಿದ್ನೋ ಏನೋ ಗೊತ್ತಿಲ್ಲ. ಅದೇನೋ ಹೇಳ್ತಾರಲ್ಲ ಹಂಗೆ ನನ್ನ ತಲೆಗೆ ಬಂದು ಬಡ್ದಂಗೆ ಆಯ್ತು ಕಣೆ ಅಕ್ಕ. ಬೇಜಾರಾಗೋಯ್ತು ನನಗೆ. ಅವನು ಅಕ್ಕನೂ ಅಷ್ಟೆಲ್ಲ ಮಾತಾಡಿದ್ದು. ನನಗೇನು ಮದುವೆ ಮಾಡ್ಕೋಬೇಕು ಅಂತ ಏನು ಸತ್ವಾಗ್ಲೂ ಇಲ್ಲ ಕಣೆ ಅಕ್ಕ. ನಾನು ಹೇಳ್ತೀನಲ್ಲ, ನನಗೆ ನಿನ್ನ ಮಕ್ಕಳನ್ನೆಲ್ಲವ ನೋಡ್ಕೋಬೇಕು, ಇನ್ನೂ ವಯಸ್ಸೈತೆ, ಏನೋ ದೊಡ್ಡ ಏಜ್ ಆಗಿರೋಳು ಮದುವೆನೇ ಆಯ್ತಾ ಇಲ್ವಲ್ಲಪ್ಪ ಅಂದರೆ ಅದೊಂಥರ. ಹಂಗಾಗಿ ನನಗೇನು ಮದುವೆ ಮಾಡ್ಕೋಬೇಕು ಅನ್ನೋದಿಲ್ಲ. ಆದರೆ ನೀವೆಲ್ಲ ಮಾತಾಡ್ತಿದ್ರಲ್ಲ ಅಂತ ಸುಮ್ಕೆ ನಿಂತಿದ್ದೆ. ಆಮೇಲೆ ಅನ್ನಿಸ್ತು ನನಗೆ ನಿಂತಿದ್ದು ತಪ್ಪಾಯ್ತೇನೋ ಪಾಪ ನಿಂಗಕ್ಕಂಗೆ ಅದಕ್ಕೆ ಬೇಜಾರಾಯ್ತೇನೋ ಅಂತ ಅದನ್ನೇ ಯೋಚನೆ ಮಾಡ್ಕೊಂಡು ನಿಂತಿದ್ದೆ ಕಣೆ ಅಕ್ಕ. ನನ್ನಿಂದ ಈ ಮನೆಗೆ ಜಗಳ ಆಗೋಯ್ತಲ್ಲ ಅಂತ ಆಟ ಇನ್ನೇನಿಲ್ಲ. ನೋಡವ ಪುಟ್ಟಿ, ನಾನು ಮಾತು ಹೇಳ್ತೀನಿ, ನಿಂದಲ್ದೇ ಇರೋ ತಪ್ಪಿಗೆ ನೀನು ಬೇಜಾರು ಮಾಡ್ಕೊಳಕ್ ಹೋಗಬೇಡ. ಆಮೇಲೆ ನೀನು ಸುಮ್ಕೆ ನಿಂತಿದ್ದು ತಪ್ಪೇನಲ್ಲ, ಅದು ಸರಿನೇಯ. ಈಗ ಎಲ್ಲ ವಿಷಯಕ್ಕೂ ಬಾಯ್ ಮಾಡ್ಕೊ ಬರೋದು ತಪ್ಪಾಯ್ತತೆ. ನಾವೊಂದು ವಿಷಯ ಮಾತಾಡ್ತಾ ಇದೀವಿ, ಅದು ನಿನ್ನ ಮದುವೆ ಅಂದಾಗ ನೀನು ಸುಮ್ಕಿರೋದೇ ಒಳ್ಳೇದು. ಹೆಣ್ಮಕ್ಳು ಯಾವಾಗಲೂ ಹಂಗಿದ್ರೆ ಕಣವ ಗೌರವ. ನೀನು ನಿಂಗಮ್ಮನಂಗೆ ಮಾತಾಡಿದ್ರೆ ನಿಂಗೆ ಎಲ್ಲಿ ಬೆಲೆ ಸಿಗ್ತತೆ ಹೇಳು? ಅದಕ್ಕೆ ನೀನು ಹಂಗೆ ಇದ್ದಿದ್ದೇ ಒಳ್ಳೇದಾಯ್ತು. ನೀನು ಹಂಗೆಲ್ಲ ತಿಳ್ಕೊಳಕ್ ಹೋಗಬೇಡ. ನೋಡು, ಅವ್ವ ನಿಂಗವ್ವ ನಿಂಗಕ್ಕ ಮಾತಾಡೋದು ನಿನಗೆ ಬೇಜಾರಾಗಿರ್ಬೋದು, ಆದರೆ ಅದು ಅವ್ರ ದೃಷ್ಟಿಯಾಗಿ ನೋಡಿದರೆ ಅವ್ರದ್ದು ಸರಿ ಅನ್ನಿಸ್ತದೆ. ಆದರೆ ಏನು ಮಾಡೋಕ್ಕಾಯ್ತದೆ ಹೇಳು? ಹುಡುಗನೇ ಒಪ್ಕೊಂಡಿಲ್ಲ ಅಂದಾಗ ನಾವು ನೀನು ಏನು ಮಾಡೋಕ್ಕಾಯ್ತದೆ? ಈಗ ಇರೋದನ್ನ ಒಪ್ಕೊಂಡು ಮುಂದಕ್ಕೆ ಏನೈತೆ ಅದು ಮಾಡಬೇಕು ಹೊರ್ತು ಅದನ್ನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಕ್ಕಿಲ್ಲ ಕಣವ. ನನಗೇನು ಅಂದರೆ ಹುಡುಗ ಭಾರಿ ಒಳ್ಳೆ ನಂಗೆ ಕಾಣ್ತಾನೆ, ಹೆಂಗೋ ನೀನು ಮದುವೆ ಆಗಿ ಹೋದ್ರೆ ಸಂದಾಕ್ ನೋಡ್ಕೊತಾನೆ ಅನ್ನೋದು ಆಟೆಯ. ಅದ್ರಾಗೂ ಪಿರುತಿ ಮಾಡಿ ಮದುವೆ ಆದರೆ ಇನ್ನೂ ಸಂದಾಕ್ ನೋಡ್ಕೊತಾನೆ ಕಣವ. ಅತ್ತೆ ಮಾದಿರ್ತಾವ ಬೇಯೋದು ಅಂದರೆ ಸುಮ್ಮನೆ ಅಲ್ಲ. ನಾನು ಒಂದು ಮನೇಲಿ ಇದು ಬಂದಿದ್ದೀನಲ್ಲ, ನಂಗೂ ಗೊತ್ತಾಯ್ತದ ಕಣವ. ಅತ್ತೆ ನಾದ್ನಿ ಅವ್ರೆಲ್ಲರನ್ನೂ ಮೆಚ್ಚಿ ಬದುಕೋದು ಭಾರಿ ಕಷ್ಟ.
ಅವ್ರು ಯಾರು ಹೆಂಗಿದ್ರು ಗಂಡ ಒಬ್ಬ ನಮ್ಮ ಪರವಾಗಿದ್ದು ಬಿಟ್ರೆ ನಮ್ಗೆ ಯಾವ ನೋವು ತಕಕ್ ಬಿಡಕ್ಕಿಲ್ಲ. ಈಗ ನಾನೇ ನೋಡು, ನನ್ನ ಗಂಡ ಒಬ್ಬ ನನ್ನ ಪರವಾಗಿರೋ ಹೊತ್ತಿಗೆ ಏಟ್ ನೋವಿದ್ರು ನಂಗೆ ಏನು ಅನ್ಸಕ್ಕಿಲ್ಲ. ಅದೇ ನನ್ನ ಗಂಡ ಚುಚ್ಚು ಮಾತಾಡೋಣ ಆಗ್ಬಿಟ್ಟಿದ್ರೆ ಇವತ್ತು ನಾನು ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡೋಕೆ ಆಯ್ತಿತ್ತೋ ಇಲ್ವೋ. ಹಾಂ, ಅದಕ್ಕೆ ಕಣಮ್ಮ, ಒಳ್ಳೆ ಹುಡುಗ ಅಲ್ವಾ, ಒಂದು ದಾರಿ ಆಗಲಿ ನಿನಗೆ ಅಂತ ಆಟೆಯ. ಅದಕ್ಕೆ ನೀನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಿಂಗಮ್ಮನ ಮಾತ್ಕೊಂಡು ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ. ನೋಡು, ನಾವೇನು ಮಾತಾಡಿದ್ರು ನೀನು ಸುಮ್ಕಿದ್ಬಿಡು. ಮದುವೆ ಆಗ ಅಂತ ಪರಿಸ್ಥಿತಿ ಬಂತು ಅಂದರೆ ಸುಮ್ಕಿ ಮದುವೆ ಮಾಡ್ಕೊಬಿಡು ಹೇಳ್ತೀನಿ. ಇಲ್ಲ ಕಣೆ ಅಕ್ಕ, ಇದೊಂದು ವಿಷಯದಾಗೆ ನನಗೆ ಯಾಕೋ ಮನಸ್ಸು ಒಪ್ಪಲ್ದು. ನೀ ಏನೇ ಹೇಳಿದ್ರು ನನಗೆ ಮದುವೆ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಕಣೆ ಅಕ್ಕ, ನಾನು ಮದುವೆ ಮಾಡ್ಕೊಳಕ್ಕಿಲ್ಲ, ನೀನೇನು ಅನ್ಕೋಬೇಡ. ಯಾಕೋ ನನ್ನ ಮನಸ್ಸು ಒಪ್ತಾ ಇಲ್ಲ. ಸಾಯೋವರೆಗೂ ಅದನ್ನು ಮಾತು ಕಣೆ ಅಕ್ಕ. ನಿಂಗಕ್ಕನ್ ನೋಡಕ್ಕೆ ಬಂದನು ನನ್ನ ಮದುವೆ ಮಾಡ್ಕೊಂಡ ಅನ್ನೋದು, ಆಮೇಲೆ ಅವ್ರು ನೋಡಿದಾಗೆಲ್ಲ ನಿಂಗಕ್ಕ ಒಂಥರ ಮಕ್ಕ ತಿರುಗಿಸೋದು, ಅವೆಲ್ಲವ ಸರಿ ಬರೋಕ್ಕಿಲ್ಲ ನನಗೆ. ಇಲ್ಲ ಕಣಕ್ಕ, ನನಗೆ ಯಾಕೋ ಮನಸ್ಸಿಲ್ಲ ಮದುವೆ ಮಾಡ್ಕೋಬೇಕು ಅಂತಲೇ ನನಗೆ ಅನ್ನಿಸ್ತಾನೆ ಇಲ್ಲ ಕಣೆ ಅಕ್ಕ. ಸರಿ ಬಿಡು, ಈಗ ಅದೆಲ್ಲ ಬಿಟ್ಟಾಕು. ಯಾರ್ಯಾರ ನಮಗೆ ಏನು ಬರ್ದಿರ್ತಾನೋ ನಾವು ತಿಳಿಯಕ್ಕೆ ಹೋಗಕ್ಕಿಲ್ಲ, ಅದೇನು ಮಾಡಕ್ಕೆ ಹೋಗಕ್ಕಿಲ್ಲ. ಕಾಲ ಬಂದಾಗ ಅದ್ರ ಪಾಡಿಗೆ ಅವೇ ಎಲ್ಲ ಆಯ್ತವೆ, ನಾವು ಅದ್ರ ಬಗ್ಗೆ ಜಾಸ್ತಿ ಮಾತಾಡಕ್ಕೆ ಹೋಗ್ಬಾರ್ದು. ಕಾಲಕ್ಕೆ ಬಿಟ್ಬಿಡ್ಬೇಕೆಲ್ಲಾನು ಆಟೆ. ಏನು ನಿಂಗಮ್ಮ ಸುಮ್ಕಾದ್ಲ ಏನು ಇಲ್ಲ ನಿನ್ಗೇನಾರ ಅಂದ್ಲ? ಅನ್ನಕ್ಕೆ ನಾನು ಮಾತಾಡಿಸ್ಬೇಕಲ್ವನೇ ಅಕ್ಕ, ನಂತ ಮಾತೇ ಆಡೋಲ್ಲ, ಊಟನೂ ಮಾಡಿಲ್ಲ. ನಾನುವೇ ಹೋಗಿ ಕೇಳ್ದೆ ಎರಡು ಮೂರು ದಪ್ಪ ಊಟ ಮಾಡಿ ಅಕ್ಕ, ಊಟ ಮಾಡಿ ಅಕ್ಕ ಅಂತವ. ಅವಳು ಮಾತೇ ಆಡೋಲು ಕಣೆ ಅಕ್ಕ. ಏನೋ ಬೇಜಾರಾಗೈತೆ ಪಾಪ ಅವಳಿಗೂ. ಹೌದೇ? ಅಯ್ಯೋ, ಈ ಹುಡುಗಿಗೆ ಏಟ್ ಹೇಳಿದ್ರು ಬುದ್ಧಿ ಬರಕ್ಕಿಲ್ಲ. ಅವಳು ಹಂಗೆಯ, ಏನು ಮಾಡೋದು ಹೇಳು. ನಮ್ಮ ಅವನು ಹಂಗೆ ಕುಣಿಸ್ತಾಳೆ, ಅವಳು ಹಂಗೆ ಆಡ್ತಾಳೆ. ಏನಪ್ಪ, ಇನ್ನೊಬ್ರು ಮನೆ ಸೊಸೆ ಆಗಬೇಕು ಅಂತಾಳೆ, ನೋಡಿದ್ರೆ ಇನ್ನೂ ಎಳೆ ಮಗ ಆಡ್ದಂಗೆ ಆಡ್ತಾಳಪ್ಪ. ಇವಳಿಗಿಂತ ನಮ್ಮ ಸುಮ್ಮನೆ ಎಷ್ಟೋ ಪರವಾಗಿಲ್ಲ, ಬುದ್ಧಿ ಬೆಳೆದೈತೆ ಅನ್ಕೋಬೋದು. ಇವಳು ಆಟ ಮಾಡೋದು ನೋಡಿದ್ರೆ ಬಿಡು, ಏನು ಮಾಡೋಕ್ಕಾಯ್ತದೆ. ಮಾತಾಡಿಸ್ತಿರ್ತಾಳೆ, ಏಳು ದಿನ ಅಂತ ಮಾತಾಡಿಸ್ತಾನೆ ಇರ್ತಾಳೆ ಬಿಟ್ಟು. ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನೀನು ಸುಮ್ಕಿರು, ಅವು ಅವಳು ಸಮಾಧಾನ ಮಾಡ್ತಾಳೆ. ಹ್ಞೂ ಸರಿ ಕಣೆ ಅಕ್ಕ, ಆಯಿತು, ಇನ್ನೇನು ಮಾಡೋಕ್ಕಾಯ್ತತೆ. ನಾನೇಯ ಮಾತಾಡಿಸಿ ಸಂದಿಗೆ ಕಾಪಿ ಗಿಪಿ ಬೇಕಾ ಕೇಳಿ ಇಟ್ಕೊಡ್ತೀನಿ. ಇನ್ನೇನು ಮಾಡೋದು, ಅವಳು ಆಡ್ತಾಳೆ ಅಂತ ನಾವು ಮಾಡಿದ್ರೆ ಆಯ್ತದೇನೆ ಅಕ್ಕ. ಅವಳೇನಾರ ಮಾಡ್ಕೊಳ್ಳಿ, ಸಂಧಿ ಕೊಸಿಗೆ ಕಾಪಿ ಗಿಪಿ ಇಟ್ಕೊಡ್ತೀನಿ, ಸಮಾಧಾನ ಆಯ್ತಾಳೆ. ಮಧ್ಯಾಹ್ನ ಏನು ತಿಂದಿಲ್ಲ ಕಣೆ ಅಕ್ಕ, ಬೆಳಿಗ್ಗೆ ತಿಂದಿರೋದು. ಏನು ಮಾಡೋಣವ. ಹ್ಞೂ ಹಂಗೆ ಮಾಡೋಗು.
ಓ, ಇದಾ ವಿಷಯ? ಅಲ್ಲಿ ಹುಡುಗ ನಾನು ಹೇಳ್ದಂಗೆ ಮಾಡವನೆ. ಕೊನೆಗೂ ನಾನು ಹೇಳಿದ್ದು ಆತು ಬಿಡು. ನಿಂಗಮ್ಮನ ಬಿಟ್ಟು ಏಳು ಒಪ್ಕೊಂಡವನೇ. ನೋಡ್ದಾ ಒಳಗೆ ಹೆಂಗೆ ಗುಟ್ಟ ಮಾತಾಡ್ಕತಾವ್ರೆ. ಹಾಂ, ಆದರೂ ಪಾಪ ಒಳ್ಳೆ ಹುಡುಗಿ, ಒಳ್ಳೇದಾಗಲಿ. ಹೆಂಗೋ ಒಂದು ಸುದ್ದಿ ಸಿಕ್ತು. ಕರ್ಬೇವಿನ ಸೊಪ್ಪು ಬೇಕಾದ್ರೆ ಆಮ್ಯಾಕೆ ಇಸ್ಕೊಬೋದು, ಇಲ್ಲ ಹೋಗಲ್ಲ ಊರ ಕಡೆಗೆ ಬೇರೆ ಅರ್ಥಲಾರ ಇಸ್ಕೊಬತ್ತೀನಿ. ಹೆಂಗೋ ನಿಂತ್ಕೊಂಡು ಸುಮ್ಮನೆ ಕೇಳಿಸ್ಕೊಂಡಿದ್ದಕ್ಕೆ ವಿಷಯ ಗೊತ್ತಾಯ್ತು. ಹ್ಞೂ, ಆಗಲಿ ಆಗಲಿ, ಅದೇನಾಯ್ತತೆ ನೋಡೇ ಬಿಡೋಣ. ಇದೊಂದು ದಡ್ಡ ಮುಳ್ಳೋದು, ಅದನ್ನೇ ಹೇಳ್ತಾರಲ್ಲ ಹಂಗೆ ಹುಟ್ಟಾಗಿಂದ ಬರೀ ತ್ಯಾಗ ಮಾಡೋಕ್ಕೆ ಅಂತಲೇ ಹುಟ್ಟಂಗದೆ. ಆಗ ಶಾಂತ ಅವಳು ಮಾಡಿ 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 ಪಾಪ ಸಾಕಾಗಿ ಹೆಂಗೋ ಆತಂಗೆ ಮದುವೆ ಮಾಡಿ ಕಳಿಸಿದ್ರು ಅವಳನ್ನ. ಈಗ ಇದದೆ ಅದೇನೋ ಹೇಳ್ತಾರಲ್ಲ ಹಂಗೆ ದಡ್ಡ ಮಗಂದು ಸುಮ್ಕೆ ಮದುವೆ ಮಾಡ್ಕೊಂಡು ಹೋಗಿ ಸುಖವಾಗಿರೋದು ಬಿಟ್ಬಿಟ್ಟು ಮನೆಯವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕುಂತದೆ. ಇರಲಿ, ಈಗ ವಿಷಯ ಗೊತ್ತಾಗೋದಲ್ಲ ಏನಾಯಿತು ಅಂತವ. ಒಂದು ಊರೊಳಗೆ ಹೋಗಿ ಬರೋಣ, ಏನು ಎತ್ತ ಸುದ್ದಿ ಅಂತಂದ್ರೆ ಗೊತ್ತಾಯ್ತವೆ. ಏ ಏನೂ ಇಲ್ಲ ಅಂದ್ಬಿಟ್ರೆ ಹೆಂಗೆ ಜೀವನ ಮಾಡೋದೇ ಕಷ್ಟ ಆಗ್ಬಿಡ್ತದೆ. ಕಂಡರ ಮನೆ ವಿಷಯ ಇರಬೇಕು ಹಸಿಯ. ಕಂಡರ ಮನೆ ವಿಷಯ ತಿಳ್ಕೊಂಡು ಊರಲ್ಲೆಲ್ಲ ಮಾತಾಡಲಿಲ್ಲ ಅಂದ್ಬಿಟ್ರೆ ಊರೊಳಗೆ ಇರೋಕ್ಕಾಯ್ತತಾ? ಊರೊಳಗೆ ಸುದ್ದಿ ಹೆಂಗೆ ಗೊತ್ತಾಯ್ತತೆ ಹೇಳಿ? ಏ ಇರಬೇಕು, ಇಂಥವೆಲ್ಲ ಗೊತ್ತಾಗಬೇಕು. ನೋಡಿ ಅವ್ರು ಏಟು ಗುಟ್ಟಾಗಿದ್ದು ಮಾಡ್ಕೊಂಡ್ರೆ ಈಗ ಈಚೆಗೆ ಬಂತಾ ಗೊತ್ತಾಯ್ತಾ? ಹಂಗೆ ಎಲ್ಲರ ಮನೆ ದೋಸೆನೂ ತೂತಯ್ಯ.
ಈಗ ಊರೊಳಗೆ ಹೋಗಿ ಮೊದಲು ಒಂದು ಇಬ್ರಿಗಾರ ಹೇಳ್ಕೊಬರೋಣ. ಅಯ್ಯ ಕರ್ಬೇವಿನ ಸೊಪ್ಪು ಬಿಡು, ಅಲ್ಲಿ ಇಸ್ಕೊತೀನಿ. ರಾಜಮ್ಮ ಮಲ್ಲ ಜಯಮ್ಮ ಮಲ್ಲ ಯಾರ ತಲಾರ ಇಸ್ಕೊಂಡ್ರೆ ಆಯ್ತು. ಏನು ಮನೆ ಮುಂದೆ ಮರ ಬೆಳ್ಕೊಂಡಂಗೆ ಬೆಳ್ಕೊಂಡೈತೆ, ಅಲ್ಲಿ ಇಸ್ಕೊಂಡ್ರೆ ಆಯ್ತು. ನಾನು ಅಲ್ಲಿ ಗಂಟೆ ಹೋಗ್ಬೇಕಲ್ಲ ಅಂತ ಬಂದೆ. ಈಗ ಸುದ್ದಿ ತಿಳ್ಕೊಂಡ್ಮೇಲೆ ಏಟ್ ದೂರ ಆದ್ರೇನು ಹೋಗದೆ ಹೇಳದೆ.
ಅಲ್ಲ, ಆ ಮುಂಡ ಮಗ ಎಂತನಿರ್ಬೇಕು, ನನ್ನನ್ನು ಬಿಟ್ಟು ಆ ಪುಟ್ಟನ ಒಪ್ಕೊಂಡವನಲ್ಲ, ಅಂಥದ್ದೇನಿತ್ತು? ನಾನು ನೋಡಿದ್ರೆ ಆರ್ಟ್ಸ್ ಅಂದಕ್ಕೆ ರಾಣಿ ಹಂಗೆ ರೆಡಿಯಾಗಿದ್ದೆ. ಅದೇನೋ ಹೇಳ್ತಾರಲ್ಲ ಹಂಗೆ, ನನ್ನ ಇಲ್ಲಿ ಸುಮ್ಕೆ ಹೋಗ್ಬಿಟ್ಟು ಅಲ್ಲಿ ದಾರಿಯಾಗ ನೋಡಿ ಇಷ್ಟಪಟ್ಬಿಟ್ನಂತ ಆ ಮೂದೇವಿ. ಅವಳೇನು ರೆಡಿಯಾಗಿದ್ಲಪ್ಪ, ಅವಳು ರೆಡಿಯಾಗಿಲ್ಲ ಏನಿಲ್ಲ. ಏನಪ್ಪ ಒಂದೊಂದಪ್ಪವ ಈ ಮನುಷ್ಯರುಗಳು ದಡ್ರಾಡ್ದಂಗೆ ಆಡ್ತಾರೆ. ನನಗೆ ಸಿಗಾರಲ್ಲ ಇಂಥರ ಹೇಳು. ಯೋನಾರವ ಪುಟ್ಟಿ ಮದುವೆ ಮಾಡ್ಸಕ್ ಹೋದ್ರು ನಾನು ಮಾತ್ರವ ಹೇಳ್ದಂಗೆ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಮದುವೆ ಆಗ್ಬಿಡಕ್ಕಿಲ್ಲ. ಒಂದು ಎರಡು ದಿನ ಹಿಂಗೆ ಹೊಸಿ ನಾಟಕ ಆಡ್ಬೇಕು, ದಾರಿಗೆ ಬರ್ತಾರೆ. ಇಲ್ಲ ಅಂದ್ರೆ ಆಗಕ್ಕಿಲ್ಲ. ಅಯ್ಯೋ, ಇವರೆಲ್ಲ ಆಡಿದ್ದ ಆಟ ಆಗೋಗ್ಬಿಡ್ತದೆ.
ನಿಂಗೆ ನಿಂಗೆ ಏ ನಿಂಗಮ್ಮ, ಯೋ ಮಲ್ಕೊಂಡಿದ್ಯಾ ಯೋ ನಡೆ.
ನಮ್ಮವ್ವ ಬರ್ತಾವಳು, ನಮ್ಮವ್ವ. ಓ, ಈಗ ನಾನು ಹೊಸಿ ಹೆಚ್ಚಿಗೆನೆ ನಾಟಕ ಮಾಡಬೇಕು, ಇಲ್ಲ ಅಂದ್ರೆ ನಮ್ಮವ್ವ ನನ್ನೇ ಯಾಮಾರಿಸ್ಬಿಟ್ಟು ಪುಟ್ಟಿಗೆ ಮದುವೆ ಮಾಡಿದ್ರೆ ಮದುವೆ ಮಾಡ್ಬಿಟ್ಲಯ್ಯ. ಆಮೇಲೆ ನಾನೇನು ಮಾಡಬೇಕು? ಅಯ್ಯೋ, ಅಲ್ಲಿ ಏನಾರ ಪುಟ್ಟಿ ಮದುವೆ ಆದ್ರೆ ಆಟೆಯ ಮೊದಲೇ ಹುಡುಗನ ಮನೆ ಕಡೆ ಜೋರಾಗವ್ರಂತೆ, ಗೌರ್ಮೆಂಟ್ ಕೆಲಸ, ಇನ್ನು ಇಳ್ದಾರುಂಟೆ ಇವಳನ್ನ. ಇಲ್ಲ ಇಲ್ಲ ಇಲ್ಲ, ಏನಾರ ಮಾಡ್ಲೇಬೇಕು.
ನಿಂಗೆ ನಿಂಗಮ್ಮ, ಏನು ರೂಮ್ ಬಿಟ್ಟು ಕಡ್ದೇ ಇಲ್ವಲ್ಲ ಈಚೆಗೆ? ಏ ಯಾಕಂಗೆ ಗರಬಡ್ದಳ ಕೂತಿದ್ಯಾ ರೂಮಲ್ಲಿ? ಅಗಳ ನಾ ಮಾತಾಡ್ತಾ ಇದೀನಿ, ಆ ಕಡೆ ಕುಂಡಿ ತಿರುಗಿಸ್ಕೊಂಡು ಕೂತ್ಕೊತೀಯಲ್ಲ ಅಣ್ಣ. ನಾನು ನೋಡು ಪಾಪ ತಿಂದಿಲ್ಲ, ಬೆಳಿಗ್ಗೆನೂ ಸರಿಯಾಗಿ ತಿಂದಿಲ್ಲ, ಮಧ್ಯಾಹ್ನನೂ ಊಟ ಮಾಡಿಲ್ಲ, ಹಿಂಗೆ ಕೂತ್ಕೊಂಡ್ರೆ ಹಾಕಲ್ಲ ಪಾಪ ಸುಸ್ತಾಯ್ತಾಳೆ ಅಂತವ. ತಿಂಡಿ ಹಾಕ ಬಂದ್ರೆ ನಿನ್ ಕತೆ ನೋಡ್ದ ಹೆಂಗೈತ?
ನಿನ್ನ ನಂಗೆ ತಿನ್ನಿ ತಕ ಬಾ ಅಂತ ನಾನು ಹೇಳಿದ್ನಾ? ನಂಗೆ ಯೋನು ತರ್ಲೇಬೇಡ, ನಿನಗೆ ಮಗಳೇ ಇಲ್ಲ ಸತ್ತೋಗ್ಬಿಟ್ಟವಳೆ ನಿಂಗಮ್ಮ ಅನ್ನೋಳು ಅನ್ಕೊಬಿಡು ಅತ್ತಾಗಿ, ಅದು ಇನ್ನೂ ನೆಮ್ಮದಿ ಆಯ್ತದೆ.
ಅಲ್ಲ ಕಣ ನಿಂಗಮ್ಮ, ಈಗ ಏನಂತದಾಯ್ತು ಅಂತ ಹಿಂಗೆ ಬೇಜಾರ್ ಮಾಡ್ಕೊಂಡು ಕೂತಿದೀಯ ಅಂತ ಆಗ್ಬಾರ್ದಾಗೆ ನಿನ್ ತಲೆ ಕೆಡ್ಸ್ಕೊಳ್ಳಿಲ್ಲವ. ಇನ್ನು ಇದ್ಯಾವ ಲೆಕ್ಕ ಅಂತ ಬೇಜಾರ್ ಮಾಡ್ಕೊಂಡು ಕೂತಿದೀಯ? ಅಯ್ಯ ಬುಟಾಕು, ಇವನಿಲ್ಲ ಅಂದ್ರೆ ಇನ್ನೊಬ್ಬ, ಯಾರ್ಯಾರ ಹಣಲ್ಲಿ ಯಾರು ಬರ್ದಿರ್ತಾರೋ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ನಿನ್ನ ಮನೇಲಿ ಯಾರು ಬರ್ದಿರ್ತಾರೋ ಅವರೇ ಆಗೋದು. ಅಯ್ಯ ಬುಟಾಕ್ಬಿಟ್ಟು ಸುಮ್ಮಕ್ ತಿನ್ನು.
ಇಲ್ಲ ಕಣಮ್ಮ, ನನಗೆ ಬೇಡ, ನೀನು ತಕೊಂಡೋಗು, ನನಗೆ ಊಟನೂ ಬೇಡ ಏನು ಬೇಡ, ನನ್ನ ಪಾಡಿ ನನ್ನ ಬಿಟ್ಬಿಡಿ ಅತ್ತಾಗಿ.
ಅದ್ಯಾಕಣೆ ಮಗ ಅಂಗಡಿಯ ಒಸಿಯ ತಿನ್ನು. ಅಲ್ಲ ಹಿಂಗೆ ಹಠ ಮಾಡ್ಕೊಂಡು ಕೂತ್ಕೊಂಡ್ರೆ ಏನಾಯ್ತದೆ ಅವಳು? ಸುಮ್ಕೆ ನಿನ್ನ ಹೊಟ್ಟೆ ಹಸಿತದ ಹೊರ್ತು ಇನ್ನೇನು ಆಗಕ್ಕಿಲ್ಲ. ಹಿಂಗೆ ಆಗ್ಬೇಕು ಅಂತಾದ್ರೆ ಯಾರು ತಪ್ಸಕೈತದೆ ಅವಳು? ಈಗ ಅಂಥದ್ದು ಏನಾಗದೆ? ಅದು ಯಾಕೆ ಅಂಗಡಿ?
ಉಕನ್ ತಗವ, ಏನಾರ ಕೆಮ ಇದ್ರು ಮಾಡೋಗು. ಅಲ್ಲ, ಇದೆಲ್ಲ ಆಗದೆ ಅಂಥದ್ದು ಏನಾಗದೆ ಯಾಕಂಗ್ ಕೂತಿದೀಯ ಅಂತೇಳಿ ನಿಂಗೆ ಮನ್ಸಾಕ್ಷಿ ಇಲ್ವೇ? ಅಲ್ಲ ಕಣಮ್ಮ, ಅದ್ ಹೆಂಗವ ನನ್ ಬಿಟ್ಟು ಪುಟ್ಟಿಗೆ ಮದುವೆ ಮಾಡ್ತೀರ ನೀವು? ಅವನು ಒಪ್ಕೊಂಡಂತೆ ನೀವು ಮಾಡ್ತೀರಂತೆ. ನೀನೇನಾರ ಪುಟ್ಟಿ ಮದುವೆ ಮಾಡ್ದು ನಾನಂತೂ ಸತ್ತೆ ಹೋಗೋದೆಯ.
ಐ, ಅದ್ಯಾಕೆ ಹಂಗೆ ಮಾತಾಡ್ತೀಯ? ಅವಳು ನಿನ್ನ ತಂಗಿ ಅಲ್ವಾ? ಏನಾಗಿದೆ? ಇರ್ಲಿ ಬಿಡು, ಚಂದಕ್ಕಿರ್ಲಿ. ನನಗೂ ಮೊದ್ಲಂಗೆ ಅನ್ಸಿದ್ದಿಟ್ವಯ್ಯ. ಯಾಕೆ ನಾನು ಹಂಗೆ ಅಂದೆ ಅಂದರೆ, ನಾಳೆ ದಿನ ಮೊದಲೇ ನಿಂದು ಇಲ್ಲದೆ ಇರೋದ ಸಮಸ್ಯೆ ಮಾಡ್ಕೊಂಡು ಕೂತಿದ್ಯೆ, ಮದುವೆ ಮಾಡ್ಕೊಳ್ಳೋದು ಗತಿ ಬೇಕಲ್ಲ. ಇನ್ನು ಇದು ಬಂದು ಕಿತ್ತೋಗಿ ಅವಳು ಮದುವೆ ಮಾಡ್ಕೊಂಡು ಹೋದ್ರು ಅಂದರೆ ಇನ್ನು ಯಾವ ಮೂಸಕ್ಕೆ ಬರಕಿಲ್ಲ ಆಮೇಲೆ. ಅದಕ್ಕೆ ನಾನು ಹಂಗಂತ ಅಂದಿದ್ದು ನಿಜವಯ್ಯ. ಆಮೇಕೆ ಶಾಂತ ಇವರು ಎಲ್ಲ ಹೇಳೋದು ನೋಡಿದ್ರೆ ನನಗೂ ವೇದ ಸರಿ ಅಂತ ಕಾಣ್ತತೆ. ಸುಮ್ಕೆ ಆ ಸಂಬಂಧ ಕೈ ಬಿಡೋದ್ಕಿಂತವ ಪುಟ್ಟಿಗಾರ ಮಾಡ್ಕೋಬೋದಲ್ಲ ಅಂತ ನನಗೂ ಯಾಕೋ ಸರಿ ಅನ್ನಿಸ್ತೈತೆ ಕಣೆ ನಿಂಗಮ್ಮ. ನೀನು ಯಾಕೆ ಹಿಂಗಾಡಿ ಸುಮ್ಕಿರು, ನಿನಗೇನು ಮದುವೆ ತಾನೇ, ನಾ ಮಾಡ್ತೀನಿ ಸುಮ್ಕಿರು.
ಓಹೋ, ನಮ್ಮವ್ವ ಆಗ್ಲೇ ಬದ್ಲಾಗ್ಬಿಟ್ಟವಳೆ. ಇವಳಿಗೆ ಹಿಂಗೆ ಹೇಳಿದ್ರೆ ಆಗಕ್ಕಿಲ್ಲ, ನಾನೇ ಏನಾರ ಫಿಟ್ಟಿಂಗ ಮಾಡಕ್ಬೇಕು ಒಸಿಯ, ಆಗ ನಮ್ಮವ್ವ ಬದ್ಲಾಯ್ತಾಳೆ. ಏನೋ ಮೊದ್ಲು ಏಟೋ ಪರವಾಗಿತ್ತಿಲ್ಲಮ್ಮ, ಈಗ ಯಾಕೋ ಪೂರ ಬದ್ಲಾಗಿರಂಗೆ ಕಾಣ್ತಾಳೆ. ನೋಡೋಣ, ಒಸಿ ಫಿಟ್ಟಿಂಗ್ ಮಾಡಿ ಹೆಂಗಾರ ಮಾಡಿ ಇವಳನ್ನ ಮತ್ತೆ ಬದ್ಲಾಗಂಗ್ ಮಾಡ್ಬಿಡ್ತೀನಿ. ಅಲ್ಲ ಕಣವ್ವ, ಈಗ ನೀನು ಪುಟ್ಟಿನ ಮದುವೆ ಮಾಡ್ಕೊಳೋಣ ಅಂತ ತೀರ್ಮಾನ ಮಾಡ್ಕೊಂಡಿದೀಯೇ?
ಹ್ಞೂ ಕಣ್ಣೆ ಮಗ, ಅತ್ತಗಿ ಸುಮಕ್ ಮಾಡ್ಕೊಳೋಣ ಸುಮ್ಕಿರು ಪಾಪ. ಅದರ ನಿಮ್ದಾಗೆ ಸಂದಾಕಿರ್ತದೆ, ಸಿಗ್ಬೇಕಲ್ಲ ಹೇಳು, ಮನೆ ಕಡೆ ಭಾರಿ ಸಂದಾಕವರಂತೆ, ಸಿಗ್ಬೇಕಲ್ಲ, ಅತ್ತಾಗ ಮಾಡ್ಕೊಟ್ಬಿಡೋಣ ಸುಮ್ಕಿರು.
ಓಹೋ ಹೌದೇ, ತಡಿ ನಿಂಗೆ ಮಾಡ್ತೀನಿ. ಅಲ್ಲ ಕಣವ್ವ, ಈಗ ಶಾಂತಕ್ಕ ಬಸ್ರಿ ಇನ್ನೇನ್ ತಿಂಗಳೊಳಗೆ ಮಗ ಆಗೋಯ್ತದ ಅವಳಿಗೆ ಹಿಂಗ ಆಡೋ ಹೊತ್ತಿಗೆ. ಆ ಎಲ್ಲಾನು ನೀನು ಒಬ್ಳೆ ಮಾಡಿಯಾ? ನನ್ನ ಕೈಲಂತೂ ಎಂಥದ್ದು ಆಗಕ್ಕಿಲ್ಲ. ನಾನು ಹೇಳ್ತಾ ಕೇಳು, ನಾನು ಆಗ್ಲೂ ಮಾಡಿಲ್ಲ, ಇಮ್ಮು ಇಮ್ಮು ಈಗ್ಲೂ ಮಾಡಕ್ಕಿಲ್ಲ, ಮುಂದೆನೂ ಮಾಡಕ್ಕಿಲ್ಲ. ಅದು ಬೇರೆ ಪ್ರಶ್ನೆ. ನನ್ನೇನಾರ ನಚ್ಕೊಂಡು ನೀನು ಕೆಲಸ ಮಾಡ್ಕೊಡ್ತಾಳೆ ಅನ್ಕಂದ್ರೆ ಆಟೆಯ. ಪುಟ್ಟಿ ನನಗಿಂತ ಇನ್ನೂ ಏಟು ವರ್ಷ ಚಿಕ್ಕೊಳ್ಳವ, ಅವಳ ಮದಿಗೇನಂತ ಅರ್ಜೆಂಟು? ಯೋಸ್ ಕೆಲಸ ಮಾಡಿ ಅಡಗಿಸ್ತಾಳವ ಮನೇಲಿ. ಅವಳೇನಾರ ನಿನ್ ಮದುವೆ ಮಾಡ್ಕೊಟ್ರೆ ಎಲ್ಲ ನಿನ್ ತಲೆ ಮ್ಯಾಗ ಬೀಳ್ತತೆ ನೋಡು. ಈಗ ಎಲ್ಲಾನು ದಡ ಸೇರಿಸಿ ಮಾಡಿ ಆಮೇಕಾರ ಮದುವೆ ಮಾಡಿದ್ರೆ ಒಸಿ ಸುಧಾರ್ಸ್ಕೋಬೋದು. ಆಟೊತ್ತಿಗೆ ನಮ್ ಸುಮ ಒಸಿ ದೊಡ್ಡಳಾಯ್ತಾಳೆ, ನಿನಗೆ ಹೆಂಗೋ ಸರಿ ಹೋಯ್ತತೆ, ಕೆಲಸ ಮಾಡ್ಕೊಡ್ತಾಳೆ ಮನೇಲಿ. ಇವನು ಇಲ್ಲ ಎತ್ತಿಲ್ಲ, ಸುಮ ಇನ್ನು ಚಿಕ್ಕೋಳೆಯ, ಪುಟ್ಟಿನೂ ಏನಂತ ದೊಡ್ಡಳಲ್ಲ. ಈಗಲೇ ಮದುವೆ ಮಾಡಿ ಕಳಿಸ್ಬಿಟ್ಟು ಏನ್ ಮನೆ ಕೆಲಸ ಎಲ್ಲ ನಿನ್ ತಲೆ ಮ್ಯಾಗ ಹಾಕಬೇಕು ಅನ್ಕೊಂಡಿದೀಯೇ?
ಹೌದಲ್ವೇ, ಇವಳು ಹೇಳ್ದಂಗೆ ನಾನು ಯೋಚನೆ ಮಾಡಿಲ್ಲ ಅದ. ಅಯ್ಯಪ್ಪ, ನನ್ನ ಬುಟ್ಟಿ ಇಲ್ಲ ಅಂದ್ರೆ ನಮ್ಮ ಮನೆ ಹೆಂಗೆ? ಅಯ್ಯೋ ದೇವ್ರೇ.
ಏನವ ಏನ್ ಯೋಚನೆ ಮಾಡ್ತಾ ಇದೀಯೇ ಪುಟ್ಟಿ ಇಲ್ಲ ಅಂತ ನಮ್ಮ ಮನೆ ಹೆಂಗೆ ಅಂತವ?
ಹಾ ಏ ಇಲ್ಲ ಅಲ್ಲಕನವ, ಹಂಗಂತ ಅಂದ್ಬಿಟ್ಟು ಮದುವೆ ಮಾಡ್ಕೊಡ್ತಾನೆ ಹೆಣ್ಮಕ್ಳನ್ನ ಮನೇಲೆ ಮಡಿಕೊಳಕಾಯ್ತದ ಹೇಳು? ಯಾವಾಗಿದ್ರು ಮಾಡ್ಕೊಡ್ಲೇಬೇಕು ಅಲ್ವೇ? ಹಂಗಂತ ಅಂದ್ಬಿಟ್ಟು ಅವಳು ಮದುವೆ ಮಾಡ್ದಂಗೆ ಇಟ್ಕೊಳಕಾಯ್ತದ ಹೇಳು? ಏ ನಿನ್ನ
ಹಂಗಲ್ಲ ಕಣವ, ಪುಟ್ಟಿ ಒತ್ತಾರನೆ ಬೇಗ ಎದ್ದು ಬಾಗಿಲು ಸಾರಿಸಿ ರಂಗೋಲಿ ಹಾಕಿ ಕಾಪಿ ಇಟ್ಕೊಟ್ಟು ಮನೆ ಕಸ ಗುಡಿಸಿ ಕಲ್ಲೊರ್ಸಿ ತಿಂಡಿ ಮಾಡಿಟ್ಟು ಆಮೇಲೆ ಕೊಲ್ತಕ್ಕೆ ಅಡುಗೆ ಮಾಡಿ ಕಸ ಬಚಾಕಿ ದನಗಳ್ತ ಕೊಟ್ಟಿಗೆಲಿ ಎಲ್ಲನೂ ಕ್ಲೀನ್ ಮಾಡಿ ಬರ್ತಾಳೆ ಪೂರವ. ಆ ಗದ್ದೆ ಎಲ್ಲನೂ ಎತ್ತಾಕಿ ಮಾಡಿ ಎಲ್ಲನೂ ಮಾಡಿ ಆಮೇಲೆ ಬಂದು ಮಧ್ಯಾಹ್ನದ ಅಡುಗೆ ಮಾಡಿ ಬಟ್ಟೆ ಪಾತ್ರೆ, ಅಯ್ಯೋ ದೇವ್ರೆ ಒಸಿ ಏನವ. ಈಗ ಶಾಂತಕ್ನು ತುಂಬಿದ ಬಸ್ಸಿ ಅಂತ ಅವಳು ಏನು ಜಾಸ್ತಿ ಮಾಡಕ್ಕಿಲ್ವೇ? ನೀವು ಅವಳು ಮಾಡ್ತೀನಿ ಅಂದ್ರೆ ಇವಳೇ ಬಿಡಕ್ಕಿಲ್ಲ ಬಿಡು, ಎಲ್ಲಾರು ಮಾಡ್ತಾಳೆ ಕಣವ.
ನಾಳೆಗೆ ಶಾಂತಕ್ಕಂಗೆ ಮಕ್ಕಳಾದ್ರೆ ಅವಳೆಯ ಎಷ್ಟೋ ಹೆಚ್ಚು ಕಮ್ಮಿ ನೋಡ್ಕೊಬಿಡ್ತಾಳೆ, ನಿನಗೆ ಕಷ್ಟವೇ ಆಗಕ್ಕಿಲ್ಲ. ಈ ವಯಸ್ಸಾಗೆ ನೀನು ಏನ್ ಮಾಡ್ತೀಯ? ಶಾಂತಕ್ಕನ ಮಗ ಈ ಕಡೆ ಶಾಂತಕ್ಕಂಗೆ ಮಣಿತನೇ ಮಾಡ್ತೀಯ, ಮಗನೇ ನೋಡ್ಕತೀಯ, ಇಲ್ಲ ಮನೆ ಜನಕ್ಕೆ ಮಾಡ್ತೀಯ, ಏನ್ ಮಾಡ್ತೀಯ ಹೇಳು? ಅಕ್ಕೆಯ ಸುಮ್ಕೆ ನನ್ನ ಮಾತು ಕೇಳು. ಈಗಲೇ ಪುಟ್ಟಿ ಮದುವೆ ಮಾಡಬೇಡ, ಇನ್ನೊಂದು ಎರಡು ಮೂರು ವರ್ಷ ಸುಮ್ಕಿರು. ಅಡದಿ ಶಾಂತಕ್ಕೊಂದು ಮಗ ಆಯ್ತತೆ, ಎಲ್ಲ ಮುಗಿಸಿ ಎಲ್ಲ ಆದ್ಮ್ಯಾಕೆ ಬೇಕಾದ್ರೆ ಪುಟ್ಟಿಯ ಮದುವೆ ಮಾಡಿಕೊಟ್ಟ ಆಯ್ತತೆ. ಏನು ಅವಳಿಗೆ ಇನ್ನೂ ವಯಸ್ಸೈತೆ, ಎಲ್ಲ ಐತೆ, ಯಾಕೆ ಈಟ್ ಬಿರ್ನೆ ಮದುವೆ ಮಾಡಕ್ಕೆ ಹೋಯ್ತಾ ಇರೋದು? ನಾನು ಹೇಳೋದು ಅರ್ಥ ಮಾಡ್ಕ. ಇಲ್ಲ ಇಡೀ ಮನೆ ಕೆಲಸ ಪೂರಾ ಪೂರಾ ನಾನು ಏನು ಹೇಳ್ದೆ ಅದೆಲ್ಲ ನಿನ್ ತಲೆ ಮೇಲೆ ಬೀಳ್ತದೆ. ಶಾಂತಕ್ಕೇನು ಮಗ ಮಾಡ್ಕೊತಾಳೆ, ಬಾಣಿತನ ಮುಗಿಸ್ಕೊತಾಳೆ, ಆಮೇಲೆ ಗಂಡ ಕರ್ಕೊಂಡು ಹೋಯ್ತಾಳೆ. ನೀನು ಉಳ್ಕೊಳ್ಳೋದು ನೀನೇ. ನಾನಂತೂ ಮಾಡೋಕ್ಕಿಲ್ಲ, ಇದ್ದಿದ್ದಂಗೆ ಹೇಳ್ತಿದ್ದೀನಿ, ನನಗೆ ಆಗಕ್ಕೂ ಇಲ್ಲ, ನಾನು ಮಾಡೋಕ್ಕೂ ಇಲ್ಲ. ಇನ್ನು ಸುಮಾರು ಚಿಕ್ಕವಳು, ಎಲ್ಲ ನಿನ್ ತಲೆ ಮ್ಯಾಗ ಬೀಳ್ತದೆ. ಅಪ್ಪ ಏನಿಲ್ಲ, ಕುತ್ಕೆ ಮೇಲೆ ಕೂತ್ ಮಾಡ ಮಾಡಿಸ್ತಾನೆ ಆಟೆಯ. ಆಮೇಕೆ ಏನೋ ಪುಟ್ಟಿ ಇರೋತಿ ಬದಿಕೊಂಡಿದೀಯ.
ಹ್ಞೂ ಯೋಚನೆ ಮಾಡಿದರೆ ನೀನು ಹೇಳೋದು ಸರಿನಯ್ಯ. ಈಗಲಯ್ಯ ಪುಟ್ಟಿ ಮದುವೆ ಮಾಡಿಕೊಟ್ಬಿಟ್ರೆ ಮನೆ ನಿಭಾಯಿಸೋದು ನನ್ನ ಒಬ್ಳಿಗೆಯ ಭಾರಿ ಕಷ್ಟ ಆಯ್ತದೆ. ಆ ಇಲ್ಲ ಇಲ್ಲ ಬೇಡ, ನನಗೂ ಇದೆಲ್ಲ ಒಳಿಲೇ ಇಲ್ಲ ನೋಡು. ಈಗ ನೀನು ಹೇಳಿದ್ಮೇಲೆ ಸರಿ ಅನ್ನಿಸ್ತೈತೆ.
ಆ ಬಿದ್ಲು ನಮ್ಮ ಅವ್ವ ಅಳ್ಳಕ್ಕೆ. ಹ್ಞೂ ಕಣವ್ವ, ನೀನು ಸುಮ್ಕೆ ನಾನು ಹೇಳೋದ ಕೇಳು. ಅವಳಿಗೆ ಇನ್ನೂ ವಯಸ್ಸದೆ, ಈಗ ಮದುವೆ ಪದೇ ಬೇಡ. ಆ ನನ್ನ ಮಗ ನಾನು ಮಾಡ್ಕಂದ್ರು ಮಾಡ್ಕೊಳ್ಳಿ, ಮಾಡ್ಕೊಳ್ಳಿಲ್ಲ ಅಂದ್ರೆ ಅವ್ನ ಸಂಬಂಧವೇ ಬೇಡ. ಸುಮ್ಕೆ ಕೈ ಬಿಟ್ಬಿಡು ಹೇಳ್ತೀನಿ. ಆಮೇಲೆ ಎಲ್ಲ ಮದುವೆ ಮಾಡಿಕೊಟ್ಬಿಟ್ಟು ಆಮೇಲೆ ನೀನೇನು ಮಾಡ್ಕೊಂಡು ಕುತ್ಕತೀಯ, ಇಲ್ಲಿ ಕಣ್ಣು ಬಾಯ್ ಬಿಟ್ಕೊಂಡು ಕುತ್ಕತೀಯ? ಮಗ ನೋಡ್ಕೊಳಕಾಯ್ತದೆ ನಿನ್ನ ಕೈಯಲ್ಲಿ. ಯಾಕೆ ಬೇಕು? ನೀನು ಶಾಂತಕ್ಕನ ಮಾತಾ ವಸಿಯ ಕೇಳೋದನ್ನ ನಿಲ್ಸು. ನಿನಗೆ ಬೇಕು ಬೇಕು ಅಂದ್ರೆ ಅಪ್ಪನ ಮುಂದೆ ಅವಳು ಇಲ್ಲ ಬಾರ್ದೆಲ್ಲ ಹೇಳ್ತಾ ಇರ್ತಾಳೆ. ನೀ ಅದೆಲ್ಲ ಗೊತ್ತಿದ್ರು ಯಾಕೆ ಅವಳಿಗೆ ಹೇಳ್ದಂಗೆ ಕೇಳ್ಕೊಂಡಿರ್ತೀಯ? ಅವಳಿಗೆ ಒಸಿಯ ಅನ್ನು ಎಲ್ಲರ ಮುಂದೆಯ, ಆಗ ಅವಳಿಗೆ ಬುದ್ಧಿ ಬರ್ತದೆ. ನೀನು ಒಸಿಯ ಶಾಂತಕ್ಕನ್ನ ಹೇಳೋದ ಕೇಳೋದ್ ಬಿಡು, ಆಗ ಸರಿ ಹೋಯ್ತೀಯ.
ಹ್ಞೂ ನೀನು ಹೇಳೋದು ಸರಿನಯ್ಯ. ಆ ಶಾಂತನೆಯ ನನಗೆ ಏನು ಹೊಸಿ ಹಿಂಸೆ ಮಾಡಿದ್ಲೆ, ನನಗೂ ಆಗ ಸರಿ ಅನ್ನಿಸ್ತು. ಇಲ್ಲ ನೀನು ಹೇಳೋದು ದಿಟ್ವಯ್ಯ, ನಾನು ಇನ್ನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ ಬಿಡು ಪುಟ್ಟಿ, ನಾನು ಮದುವೆ ಮಾಡೋಕ್ಕಿಲ್ಲ. ಇನ್ನೊಂದು ಇನ್ನೊಂದು ನಾಲ್ಕು ವರ್ಷ ನಾನು ಮದುವೆ ಮಾಡೋಕ್ಕಲ್ಲ ಬಿಡು. ಏನು ಇನ್ನೂ ಚಿಕ್ಕವಳು, ನಡಿ ನಡೀತತೆ ಅವಳಿಗೆ. ಇನ್ನು ಈಗ ಹದಿನೈದು ವರ್ಷ ತುಂಬ ಹದಿನಾರು ವರ್ಷಕ್ಕೆ ಬಿದ್ದದೆ ಅವಳಿಗೆ. ಇನ್ನು ಈಟ್ ಬಿರ್ನ ಮದುವೆ ಮಾಡಿ ಏನು ಮಾಡಬೇಕು? ಇಲ್ಲ ಇಲ್ಲ, ಆಗಲಿ ಒಂದು ಇಪ್ಪತ್ತಾಗಲಿ, ಆಮ್ಯಾಕೆ ಮದುವೆ ಮಾಡಿದ್ರೆ ಆಯ್ತು ಅವಳಿಗೆ, ತಲೆ ಕೆಡ್ಸ್ಕೊಳಕ್ಕಲ್ಲ. ಯಾರು ಏನಾರ ಹೇಳ್ಕೊಳ್ಳಿ, ಈ ಮದುವೆ ನಡೆಯೋಕ್ಕಲ್ಲ ಆಟೆ. ನಾನು ಈ ಮದುವೆ ನಡೀದೇ ಇರಂಗೆ ನೋಡ್ಕೊತೀನಿ. ಹ್ಞೂ ಯಾರಿಗೆ ಗೊತ್ತು, ಮುಂದಕ್ಕೆ ನಮ್ಮ ಪುಟ್ಟಿಗೆ ಇನ್ನೂ ಒಳ್ಳೆ ಹುಡುಗ ಬಂದರೂ ಬರ್ಬೋದು, ಇನ್ನೂ ದೊಡ್ಡ ಮನೆ ತನವೇ ಸಿಕ್ಕಿದ್ರು ಸಿಕ್ಬೋದು ಅಲ್ವೇ? ಯಾಕೆ ನಾವು ಈ ಬಿರ್ಬಿರ್ನ ಆತ್ರ ಮಾಡ್ಕೊಂಡು ಮಾಡಬೇಕು? ನೀನು ಹೇಳೋದು ಸರಿನೇ. ಇಲ್ಲ ನನಗೂ ಈಗ ಅರ್ಥ ಆಯಿತು, ಹಂಗೆ ಮಾಡೋಣ ಬಿಡು, ನಾನು ಮಾಡೋಕ್ಕಿಲ್ಲ. ಈಗ ಊಟ ಮಾಡು ನೀನು ಸುಮ್ಕೆ.
ಕೊಡವ ಕೊಡವ, ಈಗ ಊಟ ಮಾಡ್ತೀನಿ ನೋಡು. ಈಗ ನನಗೆ ಸಮಾಧಾನ ಆಯ್ತು. ನೀನು ಎಲ್ಲಿ ನಾನು ಬಿಟ್ಟು ಅವಳು ಮದುವೆ ಮಾಡ್ಬಿಡ್ತೀವ ಅಂತವಾ ಒಳ್ಳೆ ಹುಚ್ಚಿದ್ದಂಗೆ ಆಗೋಗ್ಬಿಟ್ಟಿತ್ತು. ಈಗ ಹಿಂಗೆ ಅಂದೆ ನೋಡು, ಈಗ ನಂಗೆ ಸಮಾಧಾನ ಆಯ್ತು. ಮೊದಲು ಹೋಗಿ ಮಾತಾಡೋರ್ತಾವ.
ಹ್ಞೂ, ನನಗೀಗೆಲ್ಲ ಅರ್ಥ ಆಯ್ತು. ಹ್ಞೂ, ನೀನು ಹೇಳೋದು ಸರಿನೇ. ನಮಸ್ತೆ ಸ್ನೇಹಿತರೆ, ಈ ಕಥೆಯ ಮುಂದುವರೆದ ಭಾಗವನ್ನು ನಾನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ಇವತ್ತಿನ ಕತೆ ನಿಮಗೆ ಇಷ್ಟವಾಗದಲ್ಲಿ ದಯವಿಟ್ಟು ಲೈಕ್ ಮಾಡಿ ಸ್ನೇಹಿತರೆ, ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹೆಚ್ಚೆಚ್ಚು ಕಮೆಂಟ್ಸ್ ಮಾಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ನೀವು ಸಪೋರ್ಟ್ ಮಾಡ್ತಾ ಇರಿ. ಲಾಸ್ಟ್ ಫೈವ್ ಡೇಸ್ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ, ಸಖತ್ ಕೆಲಸ ಇತ್ತು, ಹಾಗಾಗಿ ವಿಡಿಯೋ ಏನೂ ಹಾಕೋಕ್ಕಾಗಲಿಲ್ಲ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ, ದಯವಿಟ್ಟು ಹೆಚ್ಚೆಚ್ಚು ಶೇರ್ ಮಾಡಿ. ಹಾಗೆ ಹಳ್ಳಿ ಸೊಗಡನ್ನು ಕಾಪಾಡ್ಕೊಳ್ಳೋ ನನ್ನ ಇವತ್ತಿನ ಒಗಟು ಏನಪ್ಪ ಅಂತ ಅಂದರೆ,
ಪುಟ್ಟ ಬೆಟ್ಟದಲ್ಲಿ ಚಿಕ್ಕ ಚಂದಿರ ಏನಿರಬಹುದು? ಇದಕ್ಕೆ ಉತ್ತರ ನಿಮಗೆ ಗೊತ್ತಿದ್ದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ, ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹೆಚ್ಚೆಚ್ಚು ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.